ಶನಿವಾರ ಭಯಂಕರ ಹುಣ್ಣಿಮೆ. ಈ ಐದು ರಾಶಿಯವರ ಜೀವನವೇ ಬದಲಾಗಲಿದೆ, ಲಕ್ಕೆ ಬದಲಾಗಲಿದ್ದು ಇವರು ಮುಟ್ಟಿದೆಲ್ಲ ಚಿನ್ನ ಅಂತಲೇ ಹೇಳಬಹುದು. ಈ ಹುಣ್ಣಿಮೆಯಿಂದ ಇವರ ಜೀವನವೇ ಬದಲಾಗಿ ಹೋಗಲಿದೆ. ಇದನ್ನು ಚೈತ್ರ ಹುಣ್ಣಿಮೆ ಅಂತ ಕರೆಯಲಾಗತ್ತೆ, ವಿಶೇಷ ಅಂತಲೇ ಹೇಳಬಹುದು ಈ ಹುಣ್ಣಿಮೆ. ಯಾಕಂತ ಹೇಳಿದ್ರೆ ರಾಮನವಮಿ ಆದ ಮೇಲೆ ಅಥವಾ ಯುಗಾದಿ ಆದ ಮೇಲೆ ಬರುವ ಮೊದಲ ಹುಣ್ಣಿಮೆ ಇದು. ಅಪರೂಪದ ಯೋಗ ಇದರಲ್ಲಿ ಕೂಡಿದೆ. ಲಕ್ಕಿ ರಾಶಿಗಳಿಗೆ ಕೆಲವೊಂದಿಷ್ಟು ವಿಶೇಷ ಯೋಗವು ಒಲಿದು ಬರ್ತಾ ಇದೆ. ನಾರಾಯಣ ಯೋಗ, ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಮಾಲವ್ಯ ರಾಜಯೋಗಗಳು ಚಂದ್ರನು ಕನ್ಯಾ ರಾಶಿಯಲ್ಲಿ ಉಳಿಯೋದ್ರ ಜೊತೆಗೆ ಈ ಎಲ್ಲ ಅದೃಷ್ಟವನ್ನು ತಂದು ಕೊಡುತ್ತಿದ್ದಾನೆ. ಈ ರಾಶಿಯ ಲಗ್ನ ಮನೆಯಲ್ಲಿ ಪಂಚಗ್ರಹಿಯ ಜೊತೆಗೆ ಇತರ ರಾಜಯೋಗಗಳು ಸಹ ರೂಪುಗೊಳ್ತಾ ಇತ್ತು. ಈ ಒಂದಷ್ಟು ರಾಶಿಯವರ ಜೀವನ ಬಹಳಷ್ಟು ಸುಖಮಯದಿಂದ ಕೂಡಿರುತ್ತೆ. ದಿಢೀರ್ ಆದಾಯ, ಆರ್ಥಿಕ ಧನಲಾಭ, ಶ್ರೀಮಂತಿಕೆ, ಹಠಾತ್ ಧನಲಾಭ, ಆರ್ಥಿಕ ಪ್ರಗತಿ, ಯಶಸ್ಸು ಎಲ್ಲವೂ ಈ ರಾಶಿಯವರ ಕೈ ಸೇರಲಿದೆ. ಇಷ್ಟೇ ಅಲ್ಲ, ಐಷಾರಾಮಿ ಜೀವನವನ್ನು ಈ ರಾಶಿಯವರು ನಡೆಸಲಿದ್ದು, ಅತಿಯಾದ ನಂಬಿಕೆ ವಿಶ್ವಾಸದಿಂದ ಎಲ್ಲರ ಮುಂದೆ ಚೆನ್ನಾಗಿ ಬದುಕುವ ಅತಿದೊಡ್ಡ ಯೋಗವನ್ನು ಈ ಹುಣ್ಣಿಮೆ ಈ ರಾಶಿಯವರಿಗೆ ತಂದುಕೊಡಲಿದೆ. ಹಾಗಾದರೆ ಯಾವುದು ಆ ರಾಶಿಗಳು ಅಂತ ನೋಡೋದಾದರೆ ಮೇಷ, ಮೀನ, ಮಿಥುನ. ಹೌದು ವೀಕ್ಷಕರೇ, ಈ ರಾಶಿಗಳಿಗೆ ಸಾಕಷ್ಟು ಲಾಭ ಈ ಹುಣ್ಣಿಮೆ ತಂದುಕೊಡ್ತಾ ಇದೆ. ಈ ಅವಧಿಯು ಉದ್ಯೋಗಿಗಳಿಗೂ ಸಹ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಇಷ್ಟು ಮಾತ್ರವಲ್ಲ, ಗೌರ್ಮೆಂಟ್ ಕೆಲಸ ಕೂಡ ಸಿಗುವ ಸಾಧ್ಯತೆ ಈ ಮೂರು ರಾಶಿಯವರಿಗೆ ಇರಲಿದೆ. ಜೊತೆಗೆ ಹಲವಾರು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದಂಥ ಪ್ರಾಪರ್ಟಿಗಳು ಕೂಡ ಇದೀಗ ಇವರ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ. ಇನ್ನು ರಿಜಿಸ್ಟರಿಂದ ಬಹಳಷ್ಟು ನೊಂದಿದ್ರೆ ಅವೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಇದೆ. ಇಷ್ಟು ಮಾತ್ರವಲ್ಲ, ಪ್ರಾಪರ್ಟಿ ಕೆಲಸಗಳು ಇವ್ರದ್ದಾಗತ್ತೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೂ ಒಳ್ಳೆಯ ದಿನಗಳು ಅಂತಲೇ ಹೇಳಬಹುದು. ಈ ರಾಶಿಯ ಜನರಿಗೆ ಚೈತ್ರ ಪೂರ್ಣಿಮೆಯ ದಿನವು ತುಂಬ ವಿಶೇಷವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಬಹಳ ದಿನಗಳಿಂದ ನಡೀತಾ ಇದ್ದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಆರ್ಥಿಕ ಸ್ಥಿತಿ ಉತ್ತಮವಾಗುವಂತೆ ಮಾಡುತ್ತೆ. ಸಾಲದಿಂದ ಮುಕ್ತರಾಗುತ್ತೀರಿ. ಈ ಹುಣ್ಣಿಮೆ ನಿಮ್ಮ ಜೀವನವನ್ನೇ ಬದಲಾಯಿಸಲಿದ್ದು, ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರುತ್ತಾಳೆ ಅಂತಲೇ ಹೇಳಬಹುದು. ಹಠಾತ್ ಆರ್ಥಿಕ ಧನಲಾಭ ಜೊತೆಗೆ ಇನ್ನು ಹಳೆಯ ವ್ಯವಹಾರವೂ ಕೂಡ ಅಪೇಕ್ಷಿತ ಯಶಸ್ಸನ್ನು ತಂದುಕೊಡುತ್ತೆ. ಯಾವುದೋ ಕಾಲದಲ್ಲಿ ನೀವು ಹೂಡಿಕೆ ಮಾಡಿದಂಥ ಷೇರು ಮಾರುಕಟ್ಟೆ ಕೂಡ ನಿಮಗೆ ಲಾಭವನ್ನೇ ತಂದುಕೊಡುತ್ತೆ. ಚಿನ್ನಕ್ಕೂ ನೀವು ಬಂಡವಾಳವನ್ನು ಹಾಕುತ್ತೀರಿ. ಇನ್ನು ಎಲ್ಲರಲ್ಲಿ ನಿಮ್ಮ ಅಭಿಪ್ರಾಯಗಳು ಕೂಡ ಇದೀಗ ದೊಡ್ಡ ಮಟ್ಟಿಗೆ ರೀಚ್ ಆಗುತ್ತೆ. ನೀವು ಅಂದರೆ ಓ ದೊಡ್ಡವರು ಅನ್ನೋ ಮಟ್ಟಿಗೆ ಜನರ ಅಭಿಪ್ರಾಯ ಬದಲಾಗುವಷ್ಟರ ಮಟ್ಟಿಗೆ ನಿಮಗೆ ಯಶಸ್ಸು ತಂದುಕೊಡುತ್ತೆ. ಒಟ್ಟಾರೆ ಈ ಚೈತ್ರ ಹುಣ್ಣಿಮೆ ನಿಮ್ಮ ಪಾಲಿಗೆ ಒಳಿತಾಗಲಿ ಅಂತ ಆಶಿಸುತ್ತೇವೆ. ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಹುಣ್ಣಿಮೆಯ ದಿನ ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.